ಇಪ್ಪತ್ತು ಸಾವಿರ ರೊಕ್ಕಪ್ಪ ಪುರಸಭಾ ಸದಸ್ಯರು ಹರಪನಹಳ್ಳಿ. ನೋಡಿ, ಎಲ್ಲರೂ ಭಾಗವಹಿಸ್ಬೇಕು. ಯಾರಿಗೆ ಸಿಗುತ್ತೆ ಯಾರಿಗಿಲ್ಲ ಅನ್ನೋ ಅದೃಷ್ಟ ಅದು ಆ ಗಣೇಶನಿಗೆ ಪ್ರೀತಿ ಪಾತ್ರರಾದಂತರಿಗೆ ಮನೆ ಹೋಗುತ್ತದೆ. ಇಪ್ಪತ್ತು ಸಾವಿರ ರೊಕ್ಕಪ್ಪ ಪುರಸಭಾ ಸದಸ್ಯರು ಹರಪನಹಳ್ಳಿ ಒಂದು ಸಾರಿ. ಇಪ್ಪತ್ತು ಸಾವಿರ ರೊಕ್ಕಪ್ಪ ಕಂಟಿಯಾರ. ಇಪ್ಪತ್ತು ಸಾವಿರ ರೊಕ್ಕಪ್ಪ ಒಂದೂವರೆ ಸಾರಿ. ಇಪ್ಪತ್ತು ಸಾವಿರ ರೊಕ್ಕಪ್ಪ ಎರಡು ಸಾರಿ. ಇಪ್ಪತ್ತು ಸಾವಿರ ರೊಕ್ಕಪ್ಪ ಎರಡೂವರೆ ಸಾರಿ. ಇಪ್ಪತ್ತೊಂದು ಸಾವಿರ ಕಮ್ಮಾರ ಹಾಲಪ್ಪ. ಇಪ್ಪತ್ತೈದು ರೊಕ್ಕಪ್ಪ. ಇಪ್ಪತ್ತೈದು
ಇಪ್ಪತ್ತೈದು ಹೇಳ್ಯಾರ.
ಆಗೈತಿ. ಇಪ್ಪತ್ತಾರು ಸಾವಿರ ಉಚ್ಚಂಗಪ್ಪ. ಮೂವತ್ತು ಸಾವಿರ ರೊಕ್ಕಪ್ಪ. ರೊಕ್ಕಪ್ಪ ಪುರಸಭೆ ಸದಸ್ಯರು ಮೂವತ್ತು ಸಾವಿರ. ರೊಕ್ಕಪ್ಪ ಮೂವತ್ತು ಸಾವಿರ ಒಂದು ಸಾರಿ. ರೊಕ್ಕಪ್ಪ ಮೂವತ್ತು ಸಾವಿರ ಒಂದು ಸಾರಿ. ನೋಡ್ರಿ, ಅಣ್ಣ ತಮ್ಮನ ಭಾಗವಹಿಸ್ಬೇಕು. ರೊಕ್ಕಪ್ಪ ಮೂವತ್ತು ಸಾವಿರ ಒಂದೂವರೆ ಸಾರಿ. ಮೂವತ್ತು ಸಾವಿರ ರೊಕ್ಕಪ್ಪ ಎರಡು ಸಾರಿ. ರೊಕ್ಕಪ್ಪ ಮೂವತ್ತು ಸಾವಿರ ಎರಡೂವರೆ ಸಾರಿ. ನೋಡ್ರಿ, ಕೊನೆ ಇದು ಭಾಗವಹಿಸಿ ಮತ್ತೆ ಸಿಗಲ್ಲ. ರೊಕ್ಕಪ್ಪ ಮೂವತ್ತು ಸಾವಿರ ಮೂರು ಸಾರಿ. ರೊಕ್ಕಣ್ಣವ್ರು ಬಂದು ನಮ್ಮ ಆಲಪಚ್ಚರ ಹತ್ರ.